ಈಗ ಸ್ಪೀಕರ್ ಸಾಹೇಬರು ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಏನು ಚರ್ಚೆ ಮಾಡ್ತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಸೊ ಅದಾದ್ಮೇಲೆ ನಾನು ಹೇಳ್ತೀನಿ. ನಾನು ಹೆಂಗೆ ಈಗ ಏನು ಅವ್ರು ಚರ್ಚೆ ಮಾಡಿದೆ, ಏನು ಪ್ರಸ್ತಾವನೆ ಇಟ್ಟಿದ್ದಾರೆ, ಅದು ಏನು ಹೇಳಿದೆ, ನಾನು ಅದನ್ನು ಮಾತಾಡೋಕೆ ಬರಲ್ಲ. ಸೊ ಅವರ ಅಪೋಸಿಷನ್ ಪಾರ್ಟಿ ಲೀಡರ್ಸ್ ಎಲ್ಲ ಹೋಗಿ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ. ಸೊ ನೋಡೋಣ, ನಮ್ದೇನು ಸಹಾನುಭೂತಿಯಿಂದ ಇದ್ದೀವಿ, ನಮ್ಮ ಸರ್ಕಾರದ ಏನಂತ ಏನು ಭಾಗಿ ಇಲ್ಲ. ಏನು ಸ್ಪೀಕರ್ ಏನು ಡಿಸಿಷನ್ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಎಲ್ಲ ಕೋರ್ಟ್ಗೆ ಹೋಗೋದಕ್ಕೆ ರೆಡಿ ಇದ್ದಾರೆ ಸರ್ ಅವರು. ಸರ್, ಆಮೇಲೆ ಬೆಂಗಳೂರಲ್ಲಿ ಕೋವಿಡ್ ಜಾಸ್ತಿ ಆಗ್ತಿದೆ ಸರ್.
ಅದ್ರ ಬಗ್ಗೆ ಸಪರೇಟ್ ಮಾತಾಡ್ತೀನಿ.
ಕೇಳೋಣ ಕೇಳೋಣ ಕುಮಾರ್ ಸರ್, ಸಂಜೆ ಮೀಟಿಂಗ್ ಅದ ಸರ್. ಸಂಜೆ ಮೀಟಿಂಗ್ ಇದೆಯಲ್ಲ ಸರ್, ಎಲ್ಲ ಬಿಜೆಪಿ ಶಾಸಕರನ್ನ ಹದಿನೆಂಟು ಶಾಸಕರ ಅಮಾನತು ವಿಚಾರನ ವಾಪಸ್ ಪಡ್ಕೊಳ್ಳೋದು.
ಈಗ ಸ್ಪೀಕರ್ ಸಾಹೇಬರು ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಏನು ಚರ್ಚೆ ಮಾಡ್ತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಸೊ ಅದಾದ್ಮೇಲೆ ನಾನು ಹೇಳ್ತೀನಿ. ನಾನು ಹೆಂಗೆ ಈಗ ಏನು ಅವ್ರು ಚರ್ಚೆ ಮಾಡಿದೆ, ಏನು ಪ್ರಸ್ತಾವನೆ ಇಟ್ಟಿದ್ದಾರೆ, ಅದು ಏನು ಹೇಳಿದೆ, ನಾನು ಅದನ್ನು ಮಾತಾಡೋಕೆ ಬರಲ್ಲ. ಸೊ ಅವರ ಅಪೋಸಿಷನ್ ಪಾರ್ಟಿ ಲೀಡರ್ಸ್ ಎಲ್ಲ ಹೋಗಿ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ. ಸೊ ನೋಡೋಣ, ನಮ್ದೇನು ಸಹಾನುಭೂತಿಯಿಂದ ಇದ್ದೀವಿ, ನಮ್ಮ ಸರ್ಕಾರದ ಏನಂತ ಏನು ಭಾಗಿ ಇಲ್ಲ. ಏನು ಸ್ಪೀಕರ್ ಏನು ಡಿಸಿಷನ್ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಎಲ್ಲ ಕೋರ್ಟ್ಗೆ ಹೋಗೋದಕ್ಕೆ ರೆಡಿ ಇದ್ದಾರೆ ಸರ್ ಅವರು. ಸರ್, ಆಮೇಲೆ ಬೆಂಗಳೂರಲ್ಲಿ ಕೋವಿಡ್ ಜಾಸ್ತಿ ಆಗ್ತಿದೆ ಸರ್.
ಅದ್ರ ಬಗ್ಗೆ ಸಪರೇಟ್ ಮಾತಾಡ್ತೀನಿ.
ಕೇಳೋಣ ಕೇಳೋಣ ಕುಮಾರ್ ಸರ್, ಸಂಜೆ ಮೀಟಿಂಗ್ ಅದ ಸರ್. ಸಂಜೆ ಮೀಟಿಂಗ್ ಇದೆಯಲ್ಲ ಸರ್, ಎಲ್ಲ ಬಿಜೆಪಿ ಶಾಸಕರನ್ನ ಹದಿನೆಂಟು ಶಾಸಕರ ಅಮಾನತು ವಿಚಾರನ ವಾಪಸ್ ಪಡ್ಕೊಳ್ಳೋದು.